Nammane Thindi YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಮಾಡ್ತಾ ಇರೋವಂಥದ್ದು ಕ್ರಿಸ್ಪಿಯಾಗಿರುವಂಥ ಎಳ್ಳಿನ ಚಿಕ್ಕಿ. ತುಂಬ ಸುಲಭವಾಗಿ ಮಾಡಬಹುದಾದಂಥ, ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂಥ ಈ ಎಳ್ಳಿನ ಚಿಕ್ಕಿ ಮಾಡೋದು ಹೇಗೆ, ಹಾಗೆ ಮಾಡಲಿಕ್ಕೆ ಏನೇನು ಪದಾರ್ಥಗಳು ಬೇಕು ಅಂತ ಒಮ್ಮೆ ನೋಡ್ಕೊಳ್ಳೋಣ ಬನ್ನಿ. ಎಳ್ಳಿನ ಚಿಕ್ಕಿ ಮಾಡೋದಕ್ಕೆ ಇಲ್ಲಿ ಮುಕ್ಕಾಲು ಕಪ್ನಷ್ಟು ಎಳ್ಳನ್ನು ತಗೊಂಡಿದ್ದೀನಿ. ಬಿಳಿ ಎಳ್ಳು, ಅಂದರೆ ನೈಲಾನ್ ಎಳ್ಳಲ್ಲ, ಇದು ಪಾಲಿಷ್ ಮಾಡದೇ ಇರೋವಂಥ ಎಳ್ಳು ನೂರು ಗ್ರಾಮ್ನಷ್ಟಿದೆ. ಇದನ್ನು ಈಗ ಹುರ್ಕೊಳ್ಳೋಣ. ಈ ಎಳ್ಳನ್ನು ಈಗ ಕಡಿಮೆ ಉರಿನಲ್ಲಿ ಸ್ವಲ್ಪ ಚಿಟಪಟ ಅಂತ ಶಬ್ದ ಬರಬೇಕು, ಘಮ್ ಅಂತ ಪರಿಮಳ ಬರಬೇಕು, ಅಲ್ಲಿ ತನಕ ಹುರ್ಕೊಳ್ಳೋಣ. ದೊಡ್ಡ ಉರಿ ಮಾಡಿಕೊಂಡು ಹುರ್ಕೊಳ್ಳೋಕೆ ಹೋಗಬೇಡಿ, ಬೇಗ ಸೀದ್ ಹೋಗ್ಬಿಡುತ್ತೆ. ಘಮ್ ಅಂತ ಪರಿಮಳ ಕೂಡ ಬರಲ್ಲ, ಟೇಸ್ಟು ಚೆನ್ನಾಗಿರಲ್ಲ ತಿನ್ನಬೇಕಾದ್ರೆ. ನೋಡಿ, ಈಗ ಚಿಟಪಟ ಅಂತ ಶಬ್ದ ಬರ್ತಾ ಇದೆ. ಹಾಗೆ ಎಳ್ಳಿನ ಕಲರ್ ಕೂಡ ಬದಲಾವಣೆ ಆಗಿದೆ. ಇಷ್ಟಾದರೆ ಸಾಕು, ಇನ್ನು ಜಾಸ್ತಿ ಆದರೆ ಎಳ್ಳು ಒಂಥರ ಕಹಿ ಬರುತ್ತೆ ಟೇಸ್ಟು. ಈಗ ಇದನ್ನು ಒಂದು ಪ್ಲೇಟ್ ಮೇಲೆ ಹಾಕ್ಕೊಳ್ಳೋಣ, ತಣ್ಣಗಾಗ್ಲಿಕ್ಕೆ ಬಿಡೋಣ. ಇಲ್ಲಿ ಒಂದು ತಟ್ಟೆ ತೊಗೊಂಡಿದ್ದೀನಿ, ಇದನ್ನು ಬೋರ್ಲ್ ಹಾಕಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ಅಂದರೆ ಚಿಕ್ಕಿ ಹಾಕೋದಕ್ಕೆ ಮೊದಲೇನೆ ನಾವು ಈ ರೀತಿ ತುಪ್ಪ ಹಚ್ಕೊಂಡು ಇಟ್ಕೊಂಡ್ಬಿಟ್ಟಿದ್ರೆ ಚಿಕ್ಕಿ ಹಾಕಲಿಕ್ಕೆ ಅನುಕೂಲ ಆಗುತ್ತೆ. ಈಗ ಈ ರೀತಿ ತಟ್ಟೆಗೆ ಹಚ್ತಾ ಇದ್ದೀನಿ. ತುಪ್ಪ ಹಚ್ಚಿದ್ದಾಗಿದೆ. ಈಗ ಈ ತಟ್ಟೆನ ಪಕ್ಕಕ್ಕೆ ತೆಗೆದಿಟ್ಕೊಳ್ಳೋಣ. ಈಗ ಅದೇ ಬಾಂಡ್ಲನ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಮುಕ್ಕಾಲು ಕಪ್ನಷ್ಟು ಎಳ್ಳಿಗೆ ಮುಕ್ಕಾಲು ಕಪ್ನಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಇದನ್ನು ಹಾಕ್ಕೊಳ್ತಿದ್ದೀನಿ. ಈ ಬೆಲ್ಲನ ಕರಗಿಸ್ಕೊಳ್ಳೋಕ್ಕೆ ಎರಡು ಸ್ಪೂನ್ನಷ್ಟು ನೀರನ್ನು ಸೇರಿಸ್ಕೊಳ್ತಿದ್ದೀನಿ. ಈ ಬೆಲ್ಲ ಕರಗಿಸ್ಕೊಳ್ಬೇಕಾದ್ರೂ ಅಷ್ಟೇ ಉರಿ ಕಡಿಮೆ ಇಟ್ಕೊಳ್ಬೇಕು. ಆದಷ್ಟು ಬೆಲ್ಲನ ಸಣ್ಣ ಊರಿನಲ್ಲೇ ಕರಗಿಸ್ಕೊಳ್ಳಿ, ದೊಡ್ಡ ಉರಿ ಮಾಡಿಕೊಂಡ್ರೆ ಬೇಗ ಸೀದು ಹೋಗ್ಬಿಡುತ್ತೆ. ಬೆಲ್ಲ ಕರಗಿದೆ. ಈಗ ಇದನ್ನು ಬೇರೆ ಪಾತ್ರೆಗೆ ಸೋದಿಸ್ಕೊಳ್ಳೋಣ. ಇಲ್ಲಿ ಒಂದು ದಪ್ಪ ತಳದ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ನಾನ್ ಸ್ಟಿಕ್ ತವನ್ ಕೂಡ, ನಾನ್ ಸ್ಟಿಕ್ ಬಾಂಡ್ಲ ಅದನ್ನು ಕೂಡ ತಗೊಳ್ಬಹುದು. ನೋಡಿ, ಈ ರೀತಿ ಸೋದಿಸ್ಕೊಳ್ತಿದ್ದೀನಿ. ಬೆಲ್ಲ ಕರಗಿಸಿರೋ ಅಂಥದ್ದು ಬಿಸಿ ಇರೋವಾಗಲೇ ಬೇಗ ಸೋದಿಸ್ಕೊಂಬಿಡಿ, ಇಲ್ಲಾಂದರೆ ಆ ಬಾಂಡ್ಲಕ್ಕೇ ಎಲ್ಲ ಅಂಟ್ಕೊಂಡ್ಬಿಡುತ್ತೆ. ಅಕಸ್ಮಾತ್ ಏನು ಕಡ್ ಕಸ ಕಡ್ಡಿ ಅಂದರೆ ಈ ರೀತಿ ಸಣ್ಣ ಸಣ್ಣ ಕಲ್ಲು ಆ ಥರದ್ದು ಏನು ಇಲ್ಲ ಅಂತಂದರೆ ನೀವು ಡೈರೆಕ್ಟಾಗಿ ಹಾಗೆ ಅದಕ್ಕೇನೆ ಎಳ್ಳನ್ನು ಹಾಕ್ಕೊಳ್ಬಹುದು. ಇದರಲ್ಲಿ ಸ್ವಲ್ಪ ಇದೆ, ಹಾಗಾಗಿ ನಾನು ಸೋದಿಸ್ಕೊಂಡಿದ್ದೀನಿ. ಈಗ ಈ ಪಾಕಕ್ಕೆ ಒಂದು ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಳ್ತಿದ್ದೀನಿ. ಎಳ್ಳು ಹುರಿಯೋವಾಗಿಂದ ಹಿಡಿದು ಈ ಚಿಕ್ಕಿ ರೆಡಿ ಆಗೋ ತನಕನೂ ಆದಷ್ಟು ಸಿಮ್ನಲ್ಲೇ ಇಟ್ಕೊಂಡು, ಇದು ಅಂದರೆ ಕಡಿಮೆ ಉರಿನಲ್ಲೇ ಮಾಡ್ಕೊಳ್ಳಿ. ಇದು ತುಂಬ ಬೇಗನೆ ಆಗೋವಂಥದ್ದು, ದೊಡ್ಡ ಉರಿ ಎಲ್ಲ ಅವಶ್ಯಕತೆ ಇಲ್ಲ ಇದಕ್ಕೆ. ಸಣ್ಣ ಊರಿನಲ್ಲೇ ತುಂಬ ಚೆನ್ನಾಗಾಗುತ್ತೆ. ಈಗ ಕೂಡ ಅಷ್ಟೇ ಸಣ್ಣ ಊರಿನಲ್ಲೇ ಈ ತುಪ್ಪ ಮತ್ತು ಪಾಕ ಎರಡು ಬೆರೆತ್ಕೊಳ್ಳೋ ಥರ ಈ ರೀತಿ ಮಾಡ್ತಾಯಿದ್ದೀನಿ. ಪಾಕ ಇನ್ನು ಸ್ವಲ್ಪ ಗಟ್ಟಿ ಬರಬೇಕು. ಈಗ ಪಾಕ ಬಂದಿದೆಯಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ.
ನೋಡಿ, ಇಲ್ಲಿ ನೀರು ಇಟ್ಕೊಂಡಿದ್ದೀನಿ. ಈ ನೀರಿಗೆ ಈಗ ಒಂದು ಸ್ವಲ್ಪ ಈ ರೀತಿ ತೆಕ್ಕೊಂಡು ನೀರೊಳಗಡೆ ಹಾಕ್ಕೊಳ್ಳೋಣ. ಈ ರೀತಿ ಒಂದೇ ಕಡೆ ಕುತ್ಕೋಬೇಕು ಬೆಲ್ಲದ ಪಾಕ. ಹಾಗೆಯೇ ಇದು ಮೆತ್ತಗಿರಬಾರ್ದು ನೀರಿನಲ್ಲಿ. ಮೆ ನೀರಿನಿಂದ ತೆಗೆದ ಮೇಲೆ ನೋಡಿ ಈ ರೀತಿ ಗಟ್ಟಿಯಾಗಿ ಆಗಬೇಕು. ಈಗಿದು ಕರೆಕ್ಟಾಗಿ ಆಗಿದೆ. ಈಗ ಇದಕ್ಕೆ ಎಳ್ಳನ್ನು ಸೇರಿಸ್ಕೊಳ್ಳೋಣ. ಎಳ್ಳು ಹಾಕ್ಕೊಂಡ್ಮೇಲೂ ಅಷ್ಟೇ ಉರಿ ಕಡಿಮೆನಲ್ಲೇ ಇಟ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಬೆರೆಸ್ಕೊಳ್ಬೇಕು. ಎಳ್ಳು ಹಾಕ್ಕೊಂಡ್ಮೇಲೆ ಬಿಡದೀರ ಈ ರೀತಿ ಕೈ ಆಡಿಸ್ತಾನೇ ಇರಬೇಕು. ಒಂದೂವರೆ ನಿಮಿಷ ಎರಡು ನಿಮಿಷದವರೆಗೂ ಈ ರೀತಿ ಚೆನ್ನಾಗಿ ಬೆರೆಸ್ಕೊಳ್ಬೇಕು. ನೋಡಿ, ಈಗ ಆಗಿದೆ. ಈಗ ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ತಟ್ಟೆ ಮೇಲೆ ಹಾಕ್ಕೊಳ್ಳೋಣ. ಇಲ್ಲಿ ತುಪ್ಪದ್ದೇ ಸ್ಪೂನ್ ತೊಗೊಂಡಿದ್ದೀನಿ. ಈ ಇದಕ್ಕೆ ಅಂಟ್ಕೊಂಡಿದೆಯಲ್ಲ ಈ ಎಳ್ಳನ್ನೆಲ್ಲನೂ ಈ ರೀತಿ ತೆಕ್ಕೊಳ್ಳೋಣ. ಈಗ ಬಿಸಿ ಇರೋವಾಗಲೇ ಇದನ್ನು ಹೀಗೆ ಮಾಡ್ಕೊಳ್ಬೇಕು. ಇಲ್ಲಿ ಲಟ್ಟಣಿಗೆ ತೊಗೊಂಡಿದ್ದೀನಿ, ಇದಕ್ಕೆ ತುಪ್ಪ ಹಚ್ಕೊಂಡಿದ್ದೀನಿ. ಇದು ಕೈಯಲ್ಲಿ ಮುಟ್ಲಿಕ್ಕಾಗಲ್ಲ, ಬಿಸಿ ಇರೋವಾಗಲೇ ಈ ರೀತಿ ಅಗಲವಾಗಿ ಲಟ್ಟಿಸ್ಕೊಳ್ಳೋಣ. ಇದನ್ನು ಈ ರೀತಿ ಲಟ್ಟಿಸ್ಕೊಳ್ತಿದ್ದೀನಿ. ಈ ಎಡ್ಜಸ್ಟ್ನೆಲ್ಲ ಈ ರೀತಿ ಕೈಯಲ್ಲಿ ಸರಿ ಮಾಡ್ಕೋಬೇಕು. ಹಾಗೆ ಬೇಗ ಬೇಗ ಮಾಡ್ಕೋಬೇಕು, ಇಲ್ಲಾಂದರೆ ಗಟ್ಟಿಯಾಗಿಬಿಡುತ್ತೆ. ಇಲ್ಲಿ ಚಾಕು ಕೂಡ ಸ್ವಲ್ಪ ತುಪ್ಪ ಹಚ್ಕೊಂಡಿದ್ದೀನಿ. ಬಿಸಿ ಇರೋವಾಗಲೇ ಇದನ್ನು ಈ ರೀತಿ ಕಟ್ ಮಾಡ್ಕೊಳ್ಬೇಕು. ತಣ್ಣಗಾದ್ಮೇಲೆ ನಾವೇನು ಮಾಡ್ಲಿಕ್ಕೆ ಬರಲ್ಲ, ತುಂಬ ಗಟ್ಟಿಯಾಗಿಬಿಡುತ್ತೆ. ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಈ ರೀತಿ ಕಟ್ ಮಾಡ್ಕೊಳ್ಬಹುದು. ನೋಡಿ, ಕಟ್ ಮಾಡಿದ್ದಾಗಿದೆ. ತುಂಬ ಲೇಟ್ ಮಾಡೋಕ್ಕೆ ಹೋಗಬೇಡಿ, ಇದು ಕಟ್ ಮಾಡ್ಲಿಕ್ಕೆ ಬರೋದೇ ಇಲ್ಲ. ಆಮೇಲೆ ಬಿಸಿ ಇರೋವಾಗಲೇ ಕಟ್ ಮಾಡ್ಕೊಂಡು ಬಿಡಬೇಕು. ಈಗ ಒಂದು ಮೂರರಿಂದ ನಾಲ್ಕು ನಿಮಿಷದವರೆಗೂ ಇದನ್ನು ಹೀಗೆ ಬಿಡೋಣ. ಈಗ ನಾಲ್ಕು ನಿಮಿಷ ಆಗಿದೆ, ಇದನ್ನು ತೆಗೆಯೋಣ. ಈಗ ನೋಡಿ, ಕ್ರಿಸ್ಪಿ ಆಗಿರುವಂಥ ಆರೋಗ್ಯಕರವಾದ ಎಳ್ಳಿನ ಚಿಕ್ಕಿ ರೆಡಿಯಾಗಿದೆ. ನೀವು ಕೂಡ ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ. ಇದು ಬಟರ್ ಪೇಪರ್ ಏನಾದರೂ ಇದ್ದರೆ ನಿಮ್ಮ ಹತ್ರ ಆ ಪೇಪರ್ ಮೇಲೆ ಕೂಡ ಹಾಕ್ಕೊಳ್ಬಹುದು. ಈ ಚಿಕ್ಕಿನ ಮಾಡಿರೋವಂಥ ಚಿಕ್ಕಿನ ಆ ಪೇಪರ್ ಮೇಲೆ ಹಾಕ್ಕೊಂಡ್ರೆ ತುಂಬ ಸುಲಭವಾಗಿ ಬರುತ್ತೆ. ಸ್ಟೀಲ್ ತಟ್ಟೆ ಅಂದರೆ ಸ್ವಲ್ಪ ಅಂಟ್ಕೊಳ್ಳುತ್ತೆ, ಸ್ವಲ್ಪ ನಿಧಾನವಾಗಿ ತೆಕ್ಕೊಳ್ಬೇಕಾಗತ್ತೆ ಅಷ್ಟೇ. ಈಗ ನೋಡಿ, ಒಂದನ್ನು ಮುರಿದು ತೋರಿಸ್ತೀನಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ನೀವು ಕೂಡ ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲರಿಗೂ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.